ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭ ಮೇಳದಲ್ಲಿ ನಡೆದ ಕಾಲ್ತುಳಿತದಲ್ಲಿ Belagavi ಯ ನಾಲ್ವರು ಸಾವನ್ನಪ್ಪಿದ್ದಾರೆ. ಧಾರವಾಡದ ಯಾರು ಕೂಡ ಪ್ರಯಾಗ್ರಾಜ್ನಲ್ಲಿ ಸಿಲುಕಿಕೊಂಡಿಲ್ಲ ಎಂದು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಹಾಗೂ ವಿಪತ್ತು ನಿರ್ವಾಹಕ ಘಟಕ ಪ್ರಯಾಗ್ರಾಜ್ನ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ. ಧಾರವಾಡದ ಯಾರು ಕೂಡ ಕಾಲ್ತುಳಿತಕ್ಕೆ ಒಳಗಾದ ಬಗ್ಗೆ ವರದಿಯಾಗಿಲ್ಲ. ಕುಂಭಮೇಳ ಬಹಳ ದಿನಗಳ ತನಕ ನಡೆಯೋದ್ರಿಂದ ಜನರೇ ಪ್ಲಾನ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ಈಗಾಗಲೇ ವಾಪಸ್ ಕೂಡ ಬಂದಿದ್ದಾರೆ. ಸದ್ಯಕ್ಕಂತೂ ಧಾರವಾಡದ ಯಾರು ಕೂಡ ಕಾಲ್ತುಳಿತಕ್ಕೆ ಒಳಗಾಗದೆ ಬಗ್ಗೆ ವರದಿಯಾಗಿಲ್ಲ ಎಂದರು.
ಸದ್ಯಕ್ಕೆವರೆಗೆ ನಮಗೆ ಧಾರವಾಡ ಜಿಲ್ಲೆಯಿಂದ ಯಾರ್ದು ಕೂಡ ಅಂತ ಒಂದು ಸ್ಟ್ಯಾಂಪೀಡ್ನಲ್ಲಿ ಪ್ರಾಬ್ಲಮ್ ಆಗಿರೋದು ಕಂಡು ಬಂದಿಲ್ಲ. ನಮ್ಮ ಜಿಲ್ಲಾಡಳಿತ ಹಾಗೂ police control room, district disaster management ಮ್ಯಾನೆ ಅಥಾರಿಟಿಯವರು ಸ್ಟೇಟಲ್ಲಿ ಸತತವಾಗಿ ಸಂಪರ್ಕದಲ್ಲಿ ಇದ್ದೀವಿ. ಇದುವರೆಗೆ ಅಂಥ ಒಂದು ಯಾವುದು ವಿಷಯಗಳು ನಮ್ಮ ಇದುವರೆಗೆ ರಿಪೋರ್ಟ್ ಆಗಿಲ್ಲ. ಸೊ ನಾವು ಕೂಡ ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಇಲ್ಲ ಅಂದರೆ ಒಬ್ ಅದು ಸುಮಾರು ದಿವಸ ನಡೀತಾ ಇರೋದ್ರಿಂದ ಅವರವರು ಪ್ಲ್ಯಾನ್ ಮಾಡಿಕೊಂಡು ಕೆಲವೊಂದು ಕೆಲವೊಂದು ಜನ ಎರಡು ದಿವಸ ಇರ್ತಾರೆ, ವಾಪಸ್ ಬಂದಿದ್ದಾರೆ. ಬಟ್ ಇಂಥ ಒಂದು ಸ್ಟ್ಯಾಂಪೀಡ್ ಇಶ್ಯೂಸಲ್ಲಿ ನಮ್ಮ ಜಿಲ್ಲೆಯವರು ಯಾರು ಇದುವರೆಗೆ ರಿಪೋರ್ಟ್ ಆಗಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.